ನೋಡಿ ಈಗ ತಾನೇ ವಿಧಾನಸಭೆಯಲ್ಲಿ ಚರ್ಚೆ ಆಗೋದನ್ನ ನಾನು ಕೇಳಿದೆ ಏನು ಅಂತ ಹೇಳಿದ್ರೆ ಬಹುಶಃ ಇವರಿಗೆ ಮಾತನಾಡುವಂತವ್ರು ಇರುವಂತ ಯಾರು ಸುರೇಶ್ ಕುಮಾರ್ ಅವರು ಇರ್ಬಹುದು ಆನಂತರ ಆರ್ ಅಶೋಕ್ ಅವ್ರು ಇರ್ಬೋದು ಬಹುಶಃ ಬುದ್ಧಿ ಎಲ್ಲಿ ಇಟ್ಟಿದಾರೋ ನಮಗೆ ಗೊತ್ತಿಲ್ಲ ಈ ಸದನದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ ಇವತ್ತು ನಿನ್ನೆ ಯಾರೋ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಮಾಡಿದ್ದಾರೆ ಅದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ ನನಗೆ ಅನ್ಸುತ್ತೆ ಏನು ನಡೀತಾ ಇದೆ ಸಿ ಎಂ ಕೊಲೆಗಾರ ಅಂತ ಹೇಳಿದಾರೆ ಗೊತ್ತಿದ್ಯಾ ನಿಮ್ಗೆ ಅದು ನೀವು ಯಾರು ಅದನ್ನ ಹಾಕಿಲ್ಲ ನೀವು ಅವ್ನು ಯಾರೋ ಒಬ್ಬ ಹಿನ್ನೆಲೆಯಲ್ಲಿ ಯಾರೋ ಒಬ್ಬ ಇದ್ದಾನೆ ಇದಕ್ಕೆ ಅವನು ಸಿ ಎಂ ಎ ಕೊಲೆಗಾರ ಅಂತ ಹೇಳಿದ್ದಾರೆ ಮುಂದೆ ಸದ್ಯಣ್ಣ ಎರಡು ಅಂಜಿಕೆನೂ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತೆಯರನ್ನು ಹತ್ಯೆ ಮಲ್ತನ ಚಿತ್ರ ಸಿದ್ದರಾಮಯ್ಯ ಘೋಟ್ ಕೆಂಡಾರಂತ ಮೊನ್ನೆ ಮೊನ್ನೆ ಏನು ಆರೋಪ ಸಿದ್ದರಾಮಯ್ಯ ಇಪ್ಪತ್ತನ ಕುಮಾರ್ ಮಾಡಿದ್ದಾರೆ ನಾನು ಕೇಳಬೇಕು ನಾನು ಹೇಳೋದು ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಾಗಿ ರಾಜೀನಾಮೆ ಕೊಡಬೇಕು ಹರಿಸ್ ಪೂಜೆ ಏನೇ ಇರಲಿ ಈ ತಾಲೂಕಿನ ಪ್ರಥಮ ಪ್ರಜೆ ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು ಅವರು ಹತ್ಯೆ ಅಂತ ಹೇಳುದು ನಾನು ಸಹ ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆದಿರ್ತೇವೆ ಸಿದ್ದರಾಮ ಹತ್ಯೆ ಮಾಡಿದ್ದಾರೆ ನೂರಕ್ಕೂ ನೂರು ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು ಅವರು ಹೇಳ್ತಾ ಇದಾರೆ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರಂತೆ ಸಿದ್ದರಾಮಯ್ಯ ಅವರು ಸಿಎಂ ಅವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸದನದಲ್ಲಿ ಸದನದ ಪಾವಿತ್ರ್ಯತೆಯನ್ನು ಅವರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸ್ಟೇಟ್ಮೆಂಟ್ ಅನ್ನ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ಮೂರು ಚುನಾವಣೆ ಟೈಮ್ ಅಲ್ಲಿ ಅದು ಕೂಡ ಅವ್ರು ಹೇಳಿದ್ದಲ್ಲ ಹರೀಶ್ ಪೂಂಜಾ ಅವರು ಅವರು ಮಹೇಶ್ ಶೆಟ್ಟರ್ ಹೇಳೋಕ್ಕಿಂತ ಮುಂಚೆ ಹರೀಶ್ ಪೂಂಜಾ ಅವರು ಹೇಳಿದ್ರು ತುಂಬಿದ ಸಭೆಯಲ್ಲಿ ಹೇಳಿದ್ರು ಕಾರ್ಯಕರ್ತರ ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆಯನ್ನ ಮಾಡಿದ್ದಾನೆ ಅರೆ ಹಂಗೆ ಹಿಂಗೆ ಅಂತ ಗೇಲಿ ಮಾತಾಡಿದ್ದು ಯಾರು ಹರೀಶ್ ಪೂಂಜಾ ಅವರು ಮಾತಾಡಿದ್ದು ಅದನ್ನ ಅದಕ್ಕೆ ಪ್ರತ್ಯುತ್ತರವಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹರೀಶ್ ಪೂಂಜಾ ಅವರು ಈ ಕ್ಷೇತ್ರದ ಶಾಸಕರಾದಂಥವ್ರು ಅವರು ಈ ತರ ಹೇಳಿಕೆ ಕೊಟ್ರೆ ನಾವು ಮತ್ತೆ ನಂಬಬೇಕಲ್ಲ ಹ ಇಪ್ಪತ್ನಾಲ್ಕು ಕೊಲೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಹೇಳಿದ್ರೆ ನಾವು ನಂಬಬೇಕಾಗತ್ತೆ ಹೌದು ನಾವು ಹೇಳ್ತೇವೆ ಅಂತ ಆದ್ರೆ ಹರೀಶ್ ಪೂಂಜಾ ಅವರು ಹೇಳಿದ ಸತ್ಯನ ಸುಳ್ಳ ಎರಡರಲ್ಲಿ ಒಂದಾಗಬೇಕು ಹರೀಶ್ ಪೂಂಜಾ ಅವ್ರನ್ನ ಏನೋ ರಾಜೀನಾಮೆ ಕೊಡಬೇಕು ಒಂದ್ ವೇಳೆ ಸುಳ್ಳ ಹೇಳಿದ್ರೆ ಅದು ನಿಜ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ ದಯವಿಟ್ಟು ಇದನ್ನ ನಿನ್ನೆ ಪ್ರೆಸ್ ಮೀಟ್ ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಆರ್ ಅಶೋಕ್ ಅವರು ಆನಂತರ ಸುರೇಶ್ ಕುಮಾರ್ ಅವರು ಈ ಸುಳ್ಳು ಈ ಜಾಲತಾಣಗಳಲ್ಲಿ ಬಂದಂತಹ ಕಟ್ ಎಡಿಟ್ ಪೇಸ್ಟ್ ಅವುಗಳನ್ನ ನಂಬಿಕೊಂಡು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಮೇಲೆನೆ ಈ ಶಾಸಕರುಗಳ ಮೇಲೆ ಆನಂತರ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರ ಮೇಲೆ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ ಅವ್ರ ಮೇಲೆ ಕೂಡ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ಅವ್ರು ಕೊಡ್ತಾ ಇದ್ದಾರೆ ಆನಂತರ ಇನ್ನೊಂದು ಎರಡು ಮೂರು ಟಿವಿ ಚಾನಲ್ನಲ್ಲಿ ಭೀಮಾ ಹಂಗೆ ಹೇಳಿದ ಹಿಂಗ್ ಹೇಳಿದ ಅಂತ ಹೇಳ್ತಾ ಇದ್ದಾರೆ ಒಂದಿಷ್ಟು ದಿನದ ಹಿಂದೆ ಬಹುಶಃ ಒಂದು ಹತ್ತು ಹನ್ನೆರಡು ದಿನದ ಹಿಂದೆ ಮಂಜುನಾಥ್ ಗೌಡ ಅಂತ ಎಸ್ ಐ ಟಿ ಇನ್ಸ್ಪೆಕ್ಟರ್ ಭೀಮನ್ಗೆ ಏನು ನಿನಗೆ ಗಲ್ಲಿಗೇರಿಸ್ತಾರೆ ಅಂತಂದು ಹೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ನಾವು ಹೇಳಿದ್ವಿ ಅದು ಸುದ್ದಿ ಕೂಡ ಆಗಿತ್ತು ಈಗ ಬಹುಶಃ ನಮಗನಸ್ತಾ ಇದೆ ಆ ಅವನಿಗೆ ಹೆದರಿಸಿ ಬೆದರಿಸಿ ವಿಡಿಯೋ ಮಾಡಿಕೊಂಡು ಅದನ್ನ ಟಿವಿ ಚಾನೆಲ್ಗೆ ಲೀಕ್ ಮಾಡಿರಬಹುದು ಅನ್ನುವಂತ ಸಂಶಯ ಬರ್ತಾ ಇದೆ ಆ ಹೆದರಿಸಿದಂತ ಏನೋ ವಿಡಿಯೋಗಳನ್ನ ಮೊಟ್ಲಿ ಇವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದರ ಬೇಸಿಸ್ ಮೇಲೆ ಸುಳ್ಳು ಸುದ್ದಿಗಳನ್ನ ಇವರು ಪ್ರಸಾರ ಮಾಡ್ತಾ ಇದಾರೆ ಅವ್ರ ಎಲ್ಲರ ಮೇಲೆ ಕೂಡ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಪೊಲೀಸರು ಕ್ರಮ ಕೈಗೊಳ್ಳಿ ಆ ಟಿವಿ ಚಾನೆಲ್ನಲ್ಲಿ ಸುಳ್ಳು ಸುದ್ದಿ ಯಾರು ಹೇಳ್ತಾ ಇದ್ದಾರೆ ಆ ಟಿವಿ ಚಾನಲ್ ಗೆ ಯಾರು ಮಾಹಿತಿ ಕೊಟ್ಟರು ಅವ್ರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ ಈಗ ತಾನೇ ಜಸ್ಟ್ ಯಾರು ನಮ್ಮ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ನೀವು ನೋಡಬಹುದು ಟಿವಿ ಚಾನೆಲ್ ಅವರು ಎಲ್ಲರೂ ಬಂದಿದ್ದಾರೆ ಲೈವ್ ಆಗಿ ಅವರು ಕೂಡ ಹೇಳ್ತಾ ಇದಾರೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ ವಿನಾಕಾರಣ ಸುಳ್ಳು ಸುದ್ದಿಗಳನ್ನ ಎಬ್ಬಿಸಿ ಜನರಲ್ಲಿ ಆತಂಕ ಹುಟ್ಟು ಹುಟ್ಟಿಸೋದು ತಪ್ಪು ಸಂದೇಶವನ್ನು ಹುಡ್ಸುದು ಈ ನಕಲಿ ದೇವಮಾನವನ ಇದರದ್ದು ಮುಂಚಿಂತರೂ ಅದೇ ಮಾಡ್ಕೊಂಡು ಬಂದಿದ್ದಾರೆ ನಿನ್ನೆ ನಾವು ಏನು ಹೇಳಿದ್ದೇವೆ ದಾಖಲೆಗಳನ್ನ ಹೊರಗಡೆ ತೆಗಿದೀವಿ ಶವಗಳನ್ನ ಯಾವ ರೀತಿ ಮರ್ಡರ್ ಆಗಿದಂತ ಕೇಸ್ ಬಗ್ಗೆ ಯಾವ ರೀತಿ ಮುಚ್ಚಿ ಹಾಕಿದ್ದಾರೆ ಅಂತ ಹೇಳಿದೇವಿ ಅದನ್ನ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ರೀತಿ ಆಗಬಾರ್ದು ಯಾರು ಸುಳ್ಳು ಸುದ್ದಿಗಳನ್ನು ಮಾಡ್ತಾ ಇದ್ದಾರೆ ಅವ್ರ ಎಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ ನಮಸ್ತೆ